ಬಿಡಿ, ಸಾರಿ ಸರ್. ಕಲೆಕ್ಷನ್ ಹೆಂಗಿದೆ ಸರ್?
ಚೆನ್ನಾಗಿದೆ, ಗೊತ್ತಾಗ್ತಾ ಇದೆಯಲ್ಲ, ಇಲ್ಲೇ ಒಂದ್ ಗಂಟೆ ಶೋ ಆಲ್ರೆಡಿ ಸೋಲ್ಡ್ ಔಟ್ ಆಗಿದೆ.
ಓಕೆ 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 ಹ್ಮ್ ಹ್ಮ್ ಹ್ಮ್
ಹ್ಮ್ ಒಳ್ಳೆ ರೆಸ್ಪಾನ್ಸು, ಮೂರ್ ದಿವಸನೂ ಒಳ್ಳೆ ಹೌಸ್ಫುಲ್ಲು. ಇವತ್ತಿಗೂ ಮೂರ್ ದಿವಸ ಅಲ್ವಾ, ಒಳ್ಳೆ ಜನ ಒಳ್ಳೆ ರೆಸ್ಪಾನ್ಸ್ ತಗೊಂತವ್ರೆ, ಒಳ್ಳೆ ರೀತಿಯಿಂದ ಹೌಸ್ಫುಲ್ ಆಗ್ತಾ ಇದೆ.
ಹ್ಮ್ ಹ್ಮ್ ಓಕೆ ಅಣ್ಣ, ನಿಮ್ಗೆ ನಿದ್ದೆ ಮಾಡಿದ್ದೀರಾ ಇಲ್ವಾ?
ಹ್ಮ್ ನಿದ್ದೆ ಮಾಡಿಲ್ಲ, ಟೈಮಿಂಗ್ ಅಡ್ಜಸ್ಟ್ ಆಗ್ತಾ ಇಲ್ಲ.
ಓಕೆ ಹ್ಮ್ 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 ಹ್ಮ್
ಮೂರ್ ಅವರ್ ಮೂವಿ ಬೇರೆ, ಜನಗಳ ಕ್ರೇಜ್ ಹಂಗೆ ಐತೆ, ಹೌಸ್ಫುಲ್ಗಳು ಕಲೆಕ್ಷನ್ ಅಲ್ವಾ. ಎಲ್ಲ ಹುಡುಗರುಗಳಿಗೆ ಒಂದ್ ನಾಲ್ಕೈದು ಅವರ್ ನಿದ್ದೆ ಅಂದಿದ್ರೆ ಅಬ್ಬಬ್ಬ ಅನ್ನಿಸ್ಬೋದು.
ಓಕೆ
ಈಗ ಫಸ್ಟ್ ಡೇ ಕಲೆಕ್ಷನ್ ಬಂದು ಹತ್ತೊಂಬತ್ತು ಕೋಟಿ ಆಗಿದೆ, ಸೆಕೆಂಡ್ ಡೇ ಬಂದು ಹದಿನೇಳು ಕೋಟಿ ಆಗಿದೆ, ಎರಡು ದಿನದ್ದು ಸೇರಿ ಮೂವತ್ತೇಳು ಕೋಟಿ ಆಗಿದೆ.
ಓಕೆ ಓಕೆ
ಇವತ್ತು ಎಷ್ಟಾಗ್ಬೋದು ಸಂಡೇ?
ಇವತ್ತಿದ್ದು ಆಗ್ಬೋದು ಅನ್ಸುತ್ತೆ, ಒಂದ್ ಇಪ್ಪತ್ತೊಂದು ಇಪ್ಪತ್ತೆರಡು ಹೊಡಿಬೋದು. ಇವತ್ತು ಸಂಡೇ ಅಲ್ವಾ, ನಾಳೆ ಬೇರೆ ನ್ಯೂ ಇಯರು, ಹಾ ಜನಗಳಿಗೆಲ್ಲ ಇದಿರುತ್ತೆ, ಬಂದು ಇನ್ನೂ ನೋಡ್ಬೋದು.
ಹ್ಮ್ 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 ಹೌದು. ಓಕೆ, ನಿಮ್ಗೆ ಜನನ ಅವಾಯ್ಡ್ ಮಾಡಕ್ ಆಗ್ತೈತಾ ಆಗ್ತಿಲ್ವಾ ಅಪ್ಪಾಜಿ?
ಅವಾಯ್ಡ್ ಮಾಡಕ್ ಆಗ್ತಾ ಇಲ್ಲ, ತುಂಬಾ ಜನ ಇದಾಗ್ತಾ ಇದೆ ರೆಸ್ಪಾನ್ಸು.
ಓಕೆ, ಅಷ್ಟ್ ಹ್ಮ್
ಕ್ರೌಡ್ ಜಾಸ್ತಿ ಇದೆ, ಟಿಕೆಟ್ಗಳಿಲ್ಲ ಅಂತ ಹೇಳ್ಬಿಟ್ಟು ಬೇಜಾರ್ ಮಾಡ್ಕೊಂಡು ಹೋಗ್ತವ್ರೆ ಶೋ ಶೋಕು.
ಹ್ಮ್ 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 ಓಕೆ, ಸೊ ನೀವು ಟಿಕೆಟ್ ಇಲ್ಲ ಅಂತ ಬಂದು ಕೇಳ್ಕೊಂಡ್ ಬಂದವ್ರಿಗೆ ಏನಂತ ಹೇಳ್ತೀರಾ?
ಅಣ್ಣ ಶೋಲ್ಡ್ ಆಗಿದೆ ಅಂತ ಹೇಳ್ಬೇಕು ಅಷ್ಟೇ, ಇನ್ನೇನು ನೆಕ್ಸ್ಟ್ ಶೋಕ್ ತೊಗೊಳ್ತೀರಾ, ನೆಕ್ಸ್ಟ್ ಶೋಕ್ ತೊಗೊಳ್ಳಿ ಅಂತ ಹೇಳ್ಬೇಕು.
ಎಕ್ಸ್ ಎಕ್ಸ್
ನಾ ಓಕೆ.
ಆ ಆ ಶೋಕ್ ಬಂದವ್ರಿಗೆ ಅವಾಗ ಇದು ಶೋ ಟಿಕೆಟ್ ಸಿಗ್ತಲ್ಲ.
ಹ್ಮ್ ಹ್ಮ್ ಹ್ಮ್
ಎಕ್ಸ್ಟ್ರಾ ಶೋ ಅಂತ ಅಂದ್ಬಿಟ್ಟು ಏನಾರ ಮಾಡ್ತೀರಾ ಅಭಿಮಾನಿಗಳಿಗೋಸ್ಕರ? ಈಗ ಫಸ್ಟ್ ಡೇ ಆಯ್ತಲ್ಲ, ಎಕ್ಸ್ಟ್ರಾ ಶೋ ಅಂತ ಫ್ಯಾನ್ ಶೋ ಅಂತ ಅಂದ್ಬಿಟ್ಟು ಆ ಥರ ಏನಾರು ಮಾಡ್ತೀರಾ?
ಹಾ, ಫ್ಯಾನ್ ಶೋ ತರ. ಹಾ, ಅದು ಯಜಮಾನ್ರ ಮೇಲೆ ಡಿಪೆಂಡು.
ಹ್ಮ್.
ಹ್ಮ್.
ಓಕೆ.